Hello my dear beautiful viewers, welcome back to my channel. Friends, ಇದು ಸೋಮವಾರ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸೋಮವಾರ ಆಗಿರೋದ್ರಿಂದ ಬೆಳಗ್ಗೆ ಬೇಗನೆ ಎದ್ದು ಟೊಮೆಟೊ ಬಾತ್ನ ಮಾಡಿ, ಮತ್ತು ನಮ್ಮ ಮನೇಲಿ ನಮ್ಮ ಹಸ್ಬೆಂಡು ತೊಟ್ಲೆಲ್ಲ ಬಿಚ್ಚಿಡ್ತಾಯಿದ್ರು. ಮಗು ಇವಾಗ ಮಲಗಲ್ಲ ತೊಟ್ಲಲ್ಲಿ, ಅದಕ್ಕೋಸ್ಕರ ಬೇಡ ಅಂತ ಬಿಚ್ಚಿಡ್ತಾಯಿದ್ರು. ಮತ್ತು ಸ್ನಾನ ಎಲ್ಲ ಮುಗಿಸಿ ನೋಡ್ಬೋದು, ಸಿಂಪಲ್ಲಾಗಿ ಪೂಜೆ ಕೂಡ ಆಯಿತು. ಬೆಳಗ್ಗೆನೆ ಪೂಜೆ ಎಲ್ಲ ಮುಗಿಸಿ ಮತ್ತು ಸ್ವಲ್ಪ ಹಬ್ಬದ ಪ್ರಿಪ್ರೇಷನ್ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ cleaning ಕೂಡ ಆಗಬೇಕಾಗಿತ್ತು, ಅದಕ್ಕೋಸ್ಕರ ನೋಡ್ಬೋದು ಎಲ್ಲ ನಿನ್ನೆನೇ ನಮ್ಮ ಹಸ್ಬೆಂಡು ಭಾನುವಾರ ಆಗಿರೋದ್ರಿಂದ ಎಲ್ಲನೂ ಬಿಚ್ಚಿಕೊಟ್ಟಿದ್ರು. ಇದು ಹ್ಯಾಂಗಿಂಗ್ ಮಾಡೋವೆಲ್ಲನೂ ಫ್ಲವರ್ಸು ಆರ್ಟಿಫಿಷಿಯಲು, ಅದಕ್ಕೋಸ್ಕರ ಅವೆಲ್ಲ
ನಿನ್ನೆ ಹ್ಯಾಂಗ್ ಮಾಡಿದ್ದಿದ್ದು ಎಲ್ಲನೂ ತೆಗೆಸ್ದೆ, ಎಲ್ಲನೂ ಈ ಥರ ಡೆಕೋರೇಷನ್ಸ್ನ ಹಾಕಿದ್ದೆ. ಹೂವು ಆರ್ಟಿಫಿಷಿಯಲ್ ಇದು, ಅದಕ್ಕೋಸ್ಕರ ನಮ್ಮ ಹಸ್ಬೆಂಡ್ ಕೈಯಲ್ಲೆಲ್ಲ ತೆಗೆಸ್ಕೊಂಡೆ ತೊಳೆಯೋಣ ಅಂತ ಹೇಳಿಬಿಟ್ಟು. ಇವಾಗ ವರಲಕ್ಷ್ಮಿ ಹಬ್ಬ ಬೇರೆ ಬರ್ತಿದೆ, ಅದಕ್ಕೋಸ್ಕರ cleaning ಕೂಡ ಶುರುವಾಗಿದೆ ನಮ್ಮ ಮನೆಯಲ್ಲಿ. ಎಲ್ಲ ನಾಲ್ಕೂ ತೊಳೆದು ಕ್ಲೀನಾಗಿ ಹಾಕಿದ್ದೀನಿ. ನಮ್ಮ ಹಸ್ಬೆಂಡ್ ಮತ್ತೆ ಯಾವಾಗ ಹ್ಯಾಂಗ್ ಮಾಡ್ತಾರೋ ಗೊತ್ತಿಲ್ಲ, ಅವ್ರಿಗೆ ಟೈಮ್ ಸಿಕ್ಕಿದಾಗ ಹಾಕಿಸ್ತೀನಿ. ಹಾಗೆ ಮಗು ಬಟ್ಟೆಗಳು ಒಣಗಿತ್ತು, ಅದನ್ನು ಕೂಡ ಎತ್ಕೊಂಡ್ಬಂದೆ, ಹಾಗೆ ಫೋಲ್ಡ್ ಮಾಡಿಕೊಂಡು ಬಂದುಬಿಟ್ಟಿದ್ದೀನಿ. ಮತ್ತು ನನ್ನ ಮಕ್ಕಳು ಕೂಡ ಇಬ್ಬರೂ ಕೂಡ ಮಲಗಿದ್ದಾರೆ. ನನ್ನ ಮಗನೂ ಎದ್ದಿಲ್ಲ, ನನ್ನ ಮಗಳು ಕೂಡ ಎದ್ದಿಲ್ಲ, ಇಬ್ಬರು ಮಲಗಿದ್ದಾರೆ, ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದಾರೆ. ಅಷ್ಟರಲ್ಲಿ ನಾನು ಇನ್ನೂ ನೆನ್ನೆ ಬಟ್ಟೆಗಳು ಬೇರೆ ಇದೆ, ಅದನ್ನು ಕೂಡ ಫೋಲ್ಡ್ ಮಾಡ್ಕೊಬೇಕು. ಫೋಲ್ಡ್ ಮಾಡಿಕೊಂಡು ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ.
ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಆನ್ಲೈನಲ್ಲಿ ತರಿಸಿದ್ದೆ ಅಲ್ವಾ ಇದನ್ನು, ಡೆಕೋರೇಷನ್ ಪೀಸ್ನ ಈ ಥರ ಡಿಸೈನ್ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ. ಬುದ್ಧ ಮತ್ತು ಆ ಕಡೆ ಈ ಕಡೆ ಫ್ಲವರ್ ಪಾಟ್ನ ಇಕ್ಕಿದ್ದೀನಿ. ಇವಾಗ ನನ್ನ ಮಗಳು ಎದ್ದಿದ್ಲು, ಅದಕ್ಕೋಸ್ಕರ ಮ್ಯಾಟ್ ಮೇಲೆ ಮಲಗಿಸಿ ಮತ್ತು ಟೀ ಸ್ವಲ್ಪ ಮಾಡಿಕೊಂಡು ಕುಡಿತಾ ಇದ್ದೀನಿ.
ಬೆಳಗ್ಗೆನೆ ತಲೆ ಸ್ನಾನ ಮಾಡಿದ್ದೆ, ತುಂಬಾ ತಲೆ ನೋವ್ತಾ ಇತ್ತು, ಅದಕ್ಕೋಸ್ಕರ ಎಣ್ಣೆ ಕೂಡ ಚೆನ್ನಾಗಿ ಹಚ್ಬಿಟ್ಟಿದ್ದೀನಿ. ಇಲ್ಲಾಂದರೆ ತಲೆನೋವಿಗೆ ತಡೆಯೋಕೆ ಆಗೋದಿಲ್ಲ. ನನ್ನ ಮಗಳು ಕೂಡ ಇಲ್ಲಿ ಹಾಡ್ತಾ ಇದ್ದಾಳೆ, ಮ್ಯಾಟ್ ಮೇಲೆ ಹಾಕಿದ್ದೀನಿ. ಮತ್ತು ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದೆ, ನೋಡ್ಬೋದು. ಇದು ಹುಕ್ಸು, ಇದು ಪ್ಯಾಕ್ ಆಫ್ 10 ಬಂದಿತ್ತು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಅದರಲ್ಲೇ ಅದು ಡೆಕೋರೇಟಿವ್ ಪೀಸ್ ಕೂಡ ಹ್ಯಾಂಗ್ ಮಾಡಿದ್ದೀನಿ, ನೋಡ್ಬೋದು ಈ ಥರ ಇರುತ್ತೆ.
ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಮಗಳಂತೂ ತುಂಬಾ ಗಲಾಟೆ ಆಗೋಗಿದೆ ಅವಳ್ದಂತೂ. ಅವಳ ಎದುರುಗಡೆನೇ ಕುತ್ಕೊಂಡಿರ್ಬೇಕು ಯಾರಾದರೂ ಒಬ್ರು, ಇಲ್ಲ ಅಂದರೆ ತುಂಬಾ ಗಲಾಟೆ ಮಾಡ್ತಾಳೆ. ನೋಡಿ, ಸೌಂಡು ಸಖತ್ತು ಜೋರಾಗಿ ಬರ್ತೈತೆ. ನನ್ನ ಮಗಳ ವಾಯ್ಸ್ ಅಂತೂ ತುಂಬಾ ಜೋರು ಜಾಸ್ತಿ. ಅವ್ರ ಅಣ್ಣ ಇನ್ನೂ ಎದ್ದಿಲ್ಲ, ಮಲಗಿದ್ದಾನೆ. ಅವನು ಎಷ್ಟೊತ್ತಿಗೆ ಎದ್ದೊಳ್ತಾನೋ ಗೊತ್ತಿಲ್ಲ. ಮಲಗಿದ್ದೆ ಲೇಟು, 3:30 4 o'clock ಆಗೋಗಿತ್ತು. ಆವಾಗ ಮಲ್ಕೊಂಡ, ಬಲವಂತವಾಗಿ ಮಲಗಿಸಿದ್ದು ಆಯಿತು. ಇಲ್ಲ ಅಂದರೆ ಸಂಜೆ ಆಗ್ತಾ ಆಗ್ತಾ ಅವನು ನಿದ್ದೆ ಮಾಡೋಕ್ಕೆ ಟ್ರೈ ಮಾಡ್ತಾನೆ. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಇವಾಗ ಅಂಗನವಾಡಿಗೆ ಬೇರೆ ಹೋಗ್ತಾ ಇದ್ದಾನೆ. ಅಂಗನವಾಡಿಗೆ ಸ್ವಲ್ಪ ರೂಢಿ ಆಗಲಿ, ನೆಕ್ಸ್ಟ್ ಇಯರು ಸ್ಕೂಲ್ಗೆ ಹಾಕೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಇವಾಗ ಅಂಗನವಾಡಿಗೆ ಬೇರೆ ರೂಢಿ ಮಾಡ್ತಾ ಇದ್ದೀನಿ. ಅಲ್ಲಿ ಕೂಡ ಸೈಲೆಂಟಾಗಿರ್ತಾನೆ, ಏನೂ ಅಳೋದಿಲ್ಲ. ಸ್ವಲ್ಪ ದಿನ ಅಳ್ತಾ ಇದ್ದ, ಮತ್ತು ಇವಾಗ ಏನೂ ಇಲ್ಲ, ಅಳಲ್ಲ, ಸುಮ್ಮನೆ ಸೈಲೆಂಟಾಗಿ ಹಾಡ್ಕೊಂಡು ಅಲ್ಲೇ ಇರ್ತಾನೆ. ಮಧ್ಯಾಹ್ನ 1:30 ಹಂಗೆ ಹೋಗಿ ಕರ್ಕೊಬಂದ್ಬಿಡ್ತೀನಿ ಅವನ್ನ. ನನ್ನ ಮಗಳನ್ನ ಮಲಗಿಸ್ಬಿಟ್ಟು ಮತ್ತೆ ನಾನು ಅವನ್ನ ಕರ್ಕೊಂಡು ಬರ್ತೀನಿ. ನಮ್ಮತ್ತೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತಾರೆ, ನಾನು ಬರೋವಾಗ ಕರ್ಕೊಂಡು ಬರ್ತೀನಿ. ವರಲಕ್ಷ್ಮಿ ಹಬ್ಬ ಬೇರೆ ಹತ್ರ ಬಂತು. cleaning ತುಂಬಾ ಜಾಸ್ತಿ ಇದೆ. ಇಬ್ಬರನ್ನ ಮಕ್ಕಳನ್ನ ಹಾಕ್ಕೊಂಡು ಯಾವ ಥರ ಕ್ಲೀನ್ ಮಾಡಬೇಕು ಅನ್ನೋದು ಅರ್ಥ ಆಗ್ತಾ ಇಲ್ಲ. ನೋಡ್ಬೋದು ಎಷ್ಟು ಗಲಾಟೆ ಅಂತ ಹೇಳಿಬಿಟ್ಟು. ಅದಕ್ಕೋಸ್ಕರ ಸ್ಟಾರ್ಟಿಂಗ್ ಮಾಡಿಬಿಟ್ಟಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಕೆಲಸ ಮಾಡಿಕೊಂಡು ಆರಾಮಾಗಿ ಕೂಲಾಗಿ ಮಾಡ್ಕೊಳ್ಳೋಣ ಈ ಸಲ ಅಂತ ಹೇಳಿಬಿಟ್ಟು ಡಿಸೈಡ್ ಮಾಡಿದ್ದೀನಿ. ನೋಡೋಣ ಯಾವ ಥರ ಹೋಗುತ್ತೆ cleaning ರುಟೀನ್ ಅಂತ ಹೇಳಿಬಿಟ್ಟು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ತುಂಬಾ ದಿನ ಆಗಿತ್ತು ಲಾಗ್ನ ಸ್ಟಾರ್ಟ್ ಮಾಡಿ, ಅದಕ್ಕೋಸ್ಕರ ಇವತ್ತು ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಬ್ಯುಸಿ ಆಗೋಗಿದೆ, ಮಕ್ಕಳನ್ನ ನೋಡ್ಕೊಳೋದು, ಮನೆ ಕೆಲಸ ಇದೇ ಆಗೋಗಿದೆ. ಅದಕ್ಕೋಸ್ಕರ ಯಾವುದೇ ಥರ ವೀಡಿಯೋಸ್ನು ನಾನು ಅಪ್ಲೋಡ್ ಮಾಡ್ತಾ ಇಲ್ಲ. ಇವಾಗ ಸರಿ ಕೂಡ ತಿನ್ನಿಸ್ದೆ ನನ್ನ ಮಗಳಿಗೆ. 2 ಸಲ ತಿನ್ನಿಸ್ತೀನಿ, ಬೆಳಗ್ಗೆ ಒಂದು ಸಲ ಮತ್ತು ಸಂಜೆ ಒಂದು ಸಲ.
ಇಲ್ಲಿ ಇವಾಗ ನೈಟ್ಗೆ sorekayi gojjuna ಮಾಡ್ತಾಯಿದ್ದೀನಿ. ನಾನು ಯಾವ ಥರ ಮಾಡ್ತೀನಿ ಅಂತ ನೋಡ್ಕೊಬನ್ನಿ. ಇಲ್ಲಿ ಬಾಣಲಿ ಇಕ್ಕೊಂಡು ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಮತ್ತು ಕಟ್ ಮಾಡ್ಕೊಂಡಿರೋ 2 ಈರುಳ್ಳಿನ ಹಾಕೋತಾ ಇದ್ದೀನಿ, ಮೀಡಿಯಮ್ ಸೈಜ್. ಸ್ವಲ್ಪ ಈರುಳ್ಳಿ ಜಾಸ್ತಿ ಇದ್ದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಯಾವುದೇ ಥರ ಗೊಜ್ಜಾಗಲಿ. ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲನೂ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಹಿಂಗನ್ನ ಹಾಕ್ಕೋತಾ ಇದ್ದೀನಿ. ಇಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಎಲ್ಲನೂ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋ ಸೋರೆಕಾಯಿನ ಹಾಕ್ಕೋತಾ ಇದ್ದೀನಿ. ಎಣ್ಣೆಯಲ್ಲೇ ನಾವು ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಸೋರೆಕಾಯಿನ ಟೇಸ್ಟ್ ಕೂಡ ತುಂಬಾ ರುಚಿಯಾಗಿ ಬರುತ್ತೆ. ನೋಡ್ಬೋದು, ಸಣ್ಣಕ್ಕೆ ಹೆಚ್ಚಿದ್ದೀನಿ, ಬೇಗನೂ ಬೇಯುತ್ತೆ. ಇವಾಗ ಸೋರೆಕಾಯಿ ಹಾಕ್ಕೊಂಡ್ಮೇಲೆ 2 ಕಟ್ ಮಾಡ್ಕೊಂಡಿರೋ ಟೊಮೆಟೊನ ಹಾಕ್ಕೋತಾ ಇದ್ದೀನಿ. ನಿಮಗೆ ತುಂಬ ಗೊಜ್ಜು ಥರ ಬೇಕು ಅಂದರೆ ಇನ್ನೂ 2 ಟೊಮೊಟೊನ ಆ್ಯಡ್ ಮಾಡ್ಕೋಬೋದು. ಸ್ವಲ್ಪ ಇಲ್ಲಿ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇಲ್ಲ ಪಲ್ಯ ಥರ ಬೇಕು ಅಂತ ಹೇಳಿದ್ರೆ ಒಂದು ಟೊಮೆಟೊನ ಹಾಕ್ಕೋಬೋದು. ಇವಾಗ ಮಸಾಲೆನ ಹಾಕ್ಕೋತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಮಾಮೂಲಿ ಸಾಂಬಾರು ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅರಿಶಿನ, ಸ್ವಲ್ಪ ಧನಿಯಾ ಪುಡಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು, ಒಂದು ಕಾಲು ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಮಸಾಲೆ ಎಲ್ಲನೂ ಹಿಡಿಬೇಕು ಸೋರೆಕಾಯಿಗೆ, ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೋಡ್ಬೋದು, ಚೆನ್ನಾಗಿ ಎಲ್ಲ ಫ್ರೈ ಆದಮೇಲೆ ಲಾಸ್ಟಲ್ಲಿ ಸ್ವಲ್ಪ ತುರಿದಿರೋ ಕೊಬ್ಬರಿ ಹಾಕ್ಕೊಂಡು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ತುಂಬಾ ರುಚಿಯಾಗಿ ರೆಡಿಯಾಗುತ್ತೆ ಸೋರೆಕಾಯಿ ಪಲ್ಯ. ಅಥವಾ ಅನ್ನಕ್ಕೆ ಕೂಡ ಸರ್ವ್ ಮಾಡ್ಕೋಬೋದು, ಇಲ್ಲ ಚಪಾತಿಗೆ.
ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಫ್ರೆಂಡ್ಸ್, ನನ್ನ ಚಾನಲ್ ಇವಾಗ 500 ಜನ ಸಬ್ಸ್ಕ್ರೈಬ್ನ ಕಂಪ್ಲೀಟ್ ಮಾಡ್ಕೊಂಡಿದೆ. ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ನನ್ನ ಮೇಲೆ. ನೋಡಿ, ಇದೇ ಕಾಟಕ್ಕೆ ನಾನು ಲಾಗ್ನ ಮಾಡೋದಕ್ಕೆ ಆಗೋದಿಲ್ಲ. Thank you for watching.